Welcome to my channel #SuvarnaPanchayathi. ನಾನು ನಿಮ್ಮ ಆನಂದ್ ರೆಡ್ಡಿ. ನೋಡ್ರಿ, ನಗರಸಭಾ ಪೌರಾಯುಕ್ತರು ಬಂದು ಗಣೇಶ ಇವ್ರನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಸಾಹೇಬರು,
ಇಲ್ಲಿ ಇಲ್ಲಿ ಬಿಡಿ.
ಆಯುಕ್ತರು ಬಂದಿದ್ದಾರೆ, ಮತ್ತೆ ಪರಿಸರ ಇಂಜಿನಿಯರ್ ವೀರಣ್ಣ ಅವರು ಬಂದಿದ್ದಾರೆ. ವೀರಣ್ಣ ಅವರೇ ನಮಸ್ಕಾರ ರೀ.
ಸರ್ ನಮಸ್ತೆ ಸರ್.
ಚೆನ್ನಾಗಿ ಸಾಹೇಬ್ರು ಬಂದಿದ್ದಾರೆ, ನೋಡ್ತಾ ಇದ್ದಾರೆ.
ಸಾಹೇಬ್ರು
ಸಾಹೇಬ್ರು ನೋಡ್ತಾ ಇದ್ದಾರೆ.
ಯಾವ ಇಲ್ಲ ಸರ್, ಎಲ್ಲ ಪೇಪರ್.
ಏನ್ ಸ್ವಾಮಿ, ನೀವು ನಗರಸಭೆಯಲ್ಲಿ ಕುಂಡ್ಸಲ್ವಾ?
ಇಲ್ಲ ಸರ್.
ಇಲ್ಲ, ಮಣ್ಣಿನ ಗಣೇಶ ಸರ್ ಎಲ್ಲ ಈ ಸಾರಿ ಮಾತ್ರ ಸೂಪರ್ ಆಗಿ ಮಾಡಿದ್ರ ನೋಡ್ರಿ. ಎಲ್ಲ ಮಣ್ಣಿನ ಗಣೇಶನೇ ಈ ಸರಿ ತುಂಬಾ ಚೆನ್ನಾಗಿದೆ ನೋಡ್ರಿ.
ಲೈವ್ ಇದು
ಅಲ್ಲಿ ಗಣೇಶನ್ ತಗೊಂಡಿದ್ದಾರೆ, ಟೆಂಪೋಗೆ ಹತ್ತಿಸ್ಕೊಂಡು ಹೋಗ್ತಾ ಇದ್ದಾರೆ. ಟೆಂಪೋ ಅಲ್ಲಿ ಎಷ್ಟು ಅಡಿನಪ್ಪ ಅದು?
ಅಣ್ಣ ಇದು ಐತಣ್ಣ 3.5 ಅಡಿ ಐತೆ.
3.5 ಅಡಿ. ಎಷ್ಟು ಬಿತ್ತು?
ಅಣ್ಣ 4000 ಕೊಟ್ಟು.
4000 ಕೊಟ್ಟು ತಗೊಂಡು ಹೋಗ್ತಾ ಇದ್ದಾರೆ. ಯಾವೂರು?
ನಾವು ಸಕ್ಕರೆಗೊಲ್ಲಹಳ್ಳಿ.
ಸಕ್ರವಳಲ್ಲಿ. ವ್ಯಾಪಾರ ಏನು ಸರಿಯಾಗಿ ಇಲ್ಲ ಪಾಪ, ಆದ್ರೂ ಕೂಡ ಎಲ್ಲ ಮಣ್ಣಿನ ಗಣೇಶ. ಗೌರಿ ನೋಡ್ರಿ, ಗೌರಿ ಫಸ್ಟ್ ಇವತ್ತು ಗೌರಿ ಮಾಡಿ ನಾಳೆ ಗಣೇಶ ಮಾಡ್ತಾರೆ. ಇವತ್ತು ಗೌರಿ ಹಬ್ಬ, ಎಲ್ಲ ಮಣ್ಣಿನ ಗಣೇಶನೇ. ಚೆನ್ನಾಗೈತೆ, ಎಲ್ಲ ವಿಗ್ರಹಗಳು ತುಂಬಾ ಚೆನ್ನಾಗೈತೆ. ನೋಡ್ತಾ ಇದ್ದಾರೆ, ಎಲ್ಲ ಮಣ್ಣಿನ ಗಣೇಶನೇ, ತುಂಬಾ ಚೆನ್ನಾಗೈತೆ. ತುಂಬಾ ಎಲ್ಲ ಗಣೇಶ, ಗೌರಿ ಗಣೇಶ ಎಲ್ಲ ಚೆನ್ನಾಗೈತೆ. ಯಾವೂರಪ್ಪೆ? ದೊಡ್ಡಬಳ್ಳಾಪುರದವ್ರೆ. ತಗೊಂಡಿದ್ದಾರೆ, ತಗೊಂಡು ಹೋಗ್ತಾ ಇದ್ದಾರೆ ಇವರು. ಎಲ್ಲ 5 ಅಡಿ 3 ಅಡಿ ಎಲ್ಲ ಗಣೇಶಗಳು ಚೆನ್ನಾಗೈತೆ. ಈಗ ಪೌರಾಯುಕ್ತರು ಕೂಡ ಗಣೇಶ ಇಟ್ಟಿರ್ತಕ್ಕಂಥವರೆಲ್ಲ ವೀಕ್ಷಣೆ ಮಾಡಿ ನೋಡ್ಕೊಂಡು ಹೋದರು. ತುಂಬಾ ಚೆನ್ನಾಗೈತೆ ಗಣೇಶ.
ಆಯ್ತಾ ಇದು ಖರೀದಿ ಆಯ್ತಾ?
ಆಯ್ತು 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 ಆಯ್ತು.
ಎಷ್ಟು
ಇದು 1000 ಅಂದೆ.
ತಗೊಂಡ್ರ ನೀವು?
ನಾವಿಲ್ಲ ಹಿಂದೆ ಎರಡು ಇರ್ಕೊಂಡಿದ್ವಿ.
ಯಾವೂರು?
ತಿಮ್ಸಂದ್ರ.
ತಿಮ್ಸಂದ್ರ. ಓ, ತಿಮ್ಸಂದ್ರದವರು ಈ ಗಣೇಶ ತಗೊಂಡಿದಾರಂತೆ. ಎಲ್ಲ ನೋಡ್ತಾ ಇದ್ದಾರೆ, ಖರೀದಿ ಮಾಡಕ್ ಬಂದಿದ್ದಾರೆ. ಹಳ್ಳಿಗಳ ಕಡೆಯಿಂದ ಖರೀದಿ ಮಾಡಕ್ ಬಂದಿದ್ದಾರೆ, ಖರೀದಿ ಮಾಡ್ತಾ ಇದ್ದಾರೆ. ಸಣ್ಣ ಗಣೇಶ ತುಂಬಾ ಚೆನ್ನಾಗೈತೆ. ಎಲ್ಲ ಮಣ್ಣಿನ ಗಣೇಶನ ಇದು. ಎಲ್ಲ ನೋಡ್ಕೊಂಡು ಹೋಗೋರು ಹೋಗ್ತಾ ಇದ್ದಾರೆ, ಖರೀದಿ ಮಾಡೋರು ಮಾಡ್ತಾ ಇದ್ದಾರೆ. ಅಲ್ಲಿವರೆಗೂ ಐತೆ, ತುಂಬಾ ಚೆನ್ನಾಗೈತೆ ಈ ಸಾರಿ. ಸಾಯಂಕಾಲ ಇನ್ನೂ ಚೆನ್ನಾಗಿರ್ತದೆ. ಖರೀದಿ ಮಾಡೋರೆಲ್ಲ ಸಾಯಂಕಾಲ ಬರ್ತಾರೆ. ದೂರದವ್ರು ಬಂದು ತಗೊಂಡು ಹೋಗ್ತಾ ಇದ್ದಾರೆ ಹಳ್ಳಿಗಳ ಕಡೆಯವರು. ಈ ಸತಿ ಗಣೇಶ ಕುಂಡ್ರಿಸ್ಬೇಕು ಅಂತಂದ್ರೆ ಫಸ್ಟು ನಗರಸಭೆ ವ್ಯಾಪ್ತಿಯ ನಗರಸಭೆ ಪಂಚಾಯತಿ ವ್ಯಾಪ್ತಿಯಲ್ಲಿ ಪರ್ಮಿಷನ್ ತಗೊಂಡು KEBನವ್ರ ಪರ್ಮಿಷನು, ಪೊಲೀಸ್ನವ್ರ ಪರ್ಮಿಷನು, ಮತ್ತು POPನ ಕುಂಡ್ರಿಸಂಗಿಲ್ಲ, POP Ganesha ಕುಂಡ್ರಿಸಂಗಿಲ್ಲ. ಇಷ್ಟು ಅನುಮತಿ ಪಡೆದು ಗಣೇಶನ ಕುಂಡ್ರಿಸ್ಬೇಕು. ಕಾರಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದಾರೆ ಇವರು. ತುಂಬಾ ಚೆನ್ನಾಗೈತೆ ವ್ಯಾಪಾರ. ಯಾಕೆ ಈಗ ಅಂತಂದ್ರೆ ಮಧ್ಯಾಹ್ನದಲ್ಲಿ ಯಾರು ತಗೊಂಡೋಗಲ್ಲ, ಬೆಳಗ್ಗೆ ತಗೊಂಡೋಗಿದ್ದಾರೆ ಗೌರಿ ಮತ್ತು ಗಣೇಶ. ಇವಾಗ ಕೂಡ ಕೆಲವರು ತಗೊಂಡು ಹೋಗ್ತಾ ಇದ್ದಾರೆ. ಸಾಯಂಕಾಲ ಫುಲ್ ರಶ್ ಆಗಿರುತ್ತೆ ಈ ಕೆರೆ ಏರಿ ಮೇಲೆ, ನಾಗರ ಕೆರೆ ಏರಿ ಮೇಲೆ. ಖರೀದಿ ಮಾಡೋರು ಮಾಡ್ತಾ ಇದ್ದಾರೆ. ಅದು 5 ಅಡಿ ಇರಬೇಕು, 5 ಅಡಿವು 3 ಅಡಿವು ಎಲ್ಲ ನೋಡ್ರಿ. ಸಣ್ಣ ಗಣೇಶ, ಗೌರಿನ ಅದು?
ಹಾಂ ಗೌರಿ.
ಅದು ಗೌರಿ, ಇದು ಗಣೇಶ.
ಹಾಂ, 700 ರೂಪಾಯಿ.
ಎಷ್ಟು ಬಿತ್ತು? 700 ರೂಪಾಯಿ. ಸಣ್ಣ ಸಣ್ಣವೆಲ್ಲ ಖರೀದಿಗಳು ಆಗಿದೆ, ಖರೀದಿ ಮಾಡ್ತಾ ಇದ್ದಾರೆ ನೋಡ್ರಿ. ನಮ್ಮ ಸಾಹೇಬರು ಬಂದಿದ್ದಾರೆ, ಖರೀದಿ ಮಾಡ್ತಾ ಇದ್ದಾರೆ ಸರ್.
బాగుండదా?
ಏನ ಹಿಂಗಿದೀವಿ ಸ್ವಾಮಿ, ಏನ್ ತಗೊಂತಾ ಇದ್ದೀರಾ?
ಇವತ್ತು
POP ಇಲ್ಲ ಇಲ್ಲಿ. ಸ್ವಚ್ಛವಾದ ಮಣ್ಣಿನ ಗಣೇಶ, ತುಂಬಾ ಮಣ್ಣಿನ ಗಣೇಶನೇ, ಎಲ್ಲ ಮಣ್ಣಿನ ಗಣೇಶನೇ. ಏನ್ ಹರೀಶ ತಗೊಂಡೇನಾ? ತಗೊಳ್ರಿ ತಗೊಳ್ರಿ. ಎಷ್ಟು?
ಡಿಸೈಡ್ ಮಾಡ್ತಾರೆ.
ನಿಮ್ಮೂರಲ್ಲಿ ಒಂದೇನಾ ಎರಡು ಮೂರ?
ಇಲ್ಲ, ಒಂದೇ ಒಂದೇ ಊರಿಗೆ ಒಂದೇನೆ ಅಲ್ಲ, ಅಲ್ಲಿ ಮೊದಲ
ಎಲ್ಲಿ ಶಾಂತಿನಗರದಾಗ? ಮಧುರನಸಲ್ಲಿ. ಮಧುರನವಸಲ್ಲಿ ಅವ್ರಿಗೆ ತಗೊಂಡ್ರಾ?
ತಾಂಡಿದ್ದೀವಿ ತಾಂಡಿದ್ದೀವಿ ತಾಂಡಿದ್ದೀವಿ.
ತಗೊಂತ ಇದ್ದೀರಲ್ಲ, ಎಷ್ಟು ಬಿತ್ತು?
ಇದು 4000.
4000 ಕೊಟ್ಟು ತಗೊಂಡಿದ್ದಾರೆ ಗಣೇಶ. ತುಂಬ ಚೆನ್ನಾಗಿದೆ. ಕಿರೀಟ ಗಣೇಶಂದೆಲ್ಲ ಏನು ಕಡಿಮೆ ಏನಿಲ್ಲ, ಎಲ್ಲ ಕಲರ್ ಹೊಡಿಯೋದು ಎಲ್ಲ ನೀಟಾಗಿ ಹೊಡೆದಿದ್ದಾರೆ. ಇಲ್ಲ, ಇದು ಟೋಟಲ್ ಮಣ್ಣಿನ ಗಣೇಶ ನೀವೆಲ್ಲ. ಯಾವೂರು?
ಆಡನಹಳ್ಳಿ. ಆಡನಹಳ್ಳಿ.
ಓ, ಆಡೋನಲ್ಲಿ ಅವರು, ದೊಡ್ಡಬಳ್ಳಾಪುರ ತಾಲೂಕು ಆಡೋನಲ್ಲಿ ಅವರು. ಅಲ್ಲಿ ಕೂಡ ವಿಗ್ರಹಗಳು ಮಾಡ್ತಾರೆ ಮಣ್ಣಿನ ಗಣೇಶ.
ಅಲ್ಲ, ಇಲ್ಲೆಲ್ಲ ಎಷ್ಟು ಗಲೀಜಿತ್ತು, ನಾವು ಎತ್ತಾಕ್ಬಿಟ್ಟು ಇದ್ ಮಾಡಿದ್ವಿ.
ಸರ್, ನಗರಸಭೆ ದೊಡ್ಡಬಳ್ಳಾಪುರದಿಂದ ಏನು ಈ ವರ್ಷ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನ ವಿಸರ್ಜನೆ ಮಾಡೋದು ಒಂದು ಹೊಂಡ ಮಾಡಿದ್ದೀವಿ ನಾವು. ಏನು ಪ್ರತಿ ವರ್ಷದಂತೆ ಸ್ಮಶಾನದಲ್ಲಿ, ಆ ಸ್ಮಶಾನದಲ್ಲಿ ಹೊಂಡ ಮಾಡಿ HDP liner ಹಾಕಿ, ಪ್ಲಾಸ್ಟಿಕ್ ಹಾಕಿ, ಯಾವುದೇ ನೀರು ಅಂದರೆ ಮಲಿನ ನೀರು ನದಿ ಜಲ ಮೂಲಗಳಿಗೆ ಮಿಕ್ಸ್ ಆಗದಂಗೆ ಆ ಥರ ವ್ಯವಸ್ಥೆ ಮಾಡಿದ್ದೀವಿ. ಲೈಟ್ ವ್ಯವಸ್ಥೆ ಇದೆ, ಅಲ್ಲಿ ಕ್ಯಾಮ್ರಾ ಹಾಕಿದ್ದೀವಿ, ಪ್ರತಿಯೊಂದಕ್ಕೂ ಅಲ್ಲಿ ವ್ಯವಸ್ಥೆ ಮಾಡಿದ್ವಿ. ಆಮೇಲೆ ಇಲ್ಲಿ ನಾವೀಗ ಇನ್ಸ್ಪೆಕ್ಷನ್ ಮಾಡಕ್ಕೆ ಬಂದಿದ್ದಾಗ POP ಮತ್ತು ಏನು ಕಲರ್ ಮಾಡಿರೋಂಥ ಗಣೇಶಗಳು ಯಾವನ ಇದೆ ಅಂತ ಇನ್ಸ್ಪೆಕ್ಷನ್ ಮಾಡಕ್ಕೆ ಬಂದಿದ್ದೀವಿ. ಈ ಸಲ ಯಾವ ಅಂತ ಕಂಡು ಬಂದಿಲ್ಲ ಸರ್.
ಈಗ ನಿಮಜ್ಜನ ಮಾಡೋದು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಅನ್ನೋದು?
ಆ ಸಂಜೆ 6ರಿಂದ 10ರವರೆಗೂ ಅಲ್ಲಿ ವಿಸರ್ಜನೆ ಮಾಡೋಕ್ಕೆ ಇದು ಮಾಡಿದ್ವಿ
ನಮ್ಮ ದೊಡ್ಡಬಳ್ಳಾಪುರ ನಗರಸಭೆ ವ್ಯಾಪ್ತಿಯಲ್ಲಿ ಎಷ್ಟು ಜನಕ್ಕೆ ಪರ್ಮಿಷನ್ ತಗೊಂಡಿದ್ದಾರೆ?
ಸರ್. ಇವತ್ತಿಗೆ ಈಗ ನೋಡಿ ಬಂದಿದ್ದಕ್ಕೆ 133 ಜನ ತಗೊಂಡಿದ್ದಾರೆ.
ಅಂದರೆ 3 ದಿನ ಕುಂಡ್ರಿಸೋರು ಮಾತ್ರ ತಗೊಂಡಿದ್ದಾರೆ.
ಇಲ್ಲ, 3ರಿಂದ ಅಂದ್ರೆ ಒಂದು ದಿವಸದಿಂದ 5 ದಿವಸದವರೆಗೂ ಕೊಡ್ತಾ ಇದ್ರು.
ಒಂದ್ ದಿನಕ್ಕೇನು ಅವಶ್ಯಕತೆ ಐತಾ?
ಬೇಕು ಸರ್, ಅಲ್ಲಿ ಬೇಕಾಗುತ್ತೆ.
ಹೌದಾ? ಹಾಂ,
ಯಾಕಂದ್ರೆ ಕರೆಂಟ್ ಇವೆಲ್ಲ ಇರ್ತವೆ, ಅವಘಡಗಳು ಸಂಭವಿಸ್ತದೆ, ಯಾರೂ ಇದಾಗಲ್ಲ. ಹಂಗಾಗಿ ಮುನ್ನೆಚ್ಚರಿಕೆ ಕ್ರಮದಿಂದ 4-5 ಡಿಪಾರ್ಟ್ಮೆಂಟ್ನವರು ಸಿಂಗಲ್ ವಿಂಡೋ ವ್ಯವಸ್ಥೆ ಮಾಡಿ ಚೆನ್ನಾಗಿ ನಡೀತಾರೆ. ಈಗ ಫುಲ್ ರಶ್ ಇದ್ದಾರೆ. ಟೋಟಲ್ ಒಂದು 250 ಗಣೇಶ ಪರ್ಮಿಷನ್ ಆಗುತ್ತೆ ಅಂತ ಅನಿಸ್ತದೆ.
ಸೆಂಟ್ರ್ ಪೈ ಹಾಂ ಅದೇನೆ. ಏ ಕಡಿಮೆ ಮಾಡ್ರಿ, ಎಷ್ಟು ಇಷ್ಟು ಅಂತ ನಾವು ಕೇಳಲ್ಲ, ನಿಮ್ಮ ಪ್ರೀತಿ ಕಡಿಮೆ ಮಾಡು ಅಂದಿದ್ದು. ಅವರು ವ್ಯಾಪಾರ ಮಾಡ್ತಾರೆ ನೋಡಿ. ನೋಡ್ರಿ, ಗಣೇಶ್ ನಿಮಜ್ಜನ ಮಾಡೋಕೆ ನಗರಸಭೆಯವರು ಅಚ್ಚುಕಟ್ಟಾಗಿ ಏರ್ಪಾಟ್ ಮಾಡಿರ್ತಕ್ಕಂಥ ಒಂದು ಇದು ಏನಂತ ಹೇಳ್ಬೋದು ಅಂತಂದ್ರೆ ಗುಂಡಿ. ಇದು ದೊಡ್ಡ ಗುಂಡಿಯಲ್ಲಿ ನಾವು ನೀರಿನ ಗುಂಡಿ ಅಂತೀವಲ್ಲ, ಇಂಗು ಗುಂಡಿ, ನೀರಿನ ಗುಂಡಿ ಅಂತ ಆ ಥರ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಂತಂದ್ರೆ ಎಷ್ಟು ಜನ ಬೇಕಾದರೂ ಇಲ್ಲಿ ಗಣೇಶನ್ ಬಿಡ್ಬೋದು. ಒಂದೇ ಕಡೆ ದಾರಿ ಬಿಟ್ಟಿದ್ದಾರೆ, ಅಲ್ಲಿ ದಾರಿ ಬಿಟ್ಟಿದ್ದಾರೆ. ಆ ದಾರಿಯಿಂದಾನೇ ಬರಬೇಕು, ಬಂದು ಗಣೇಶ್ ನಿಮಜ್ಜನವನ್ನು ಮಾಡ್ಬೋದು.
ಲೈನಾಗಿ ಕ್ಯೂ ಆಗಿ ಸಣ್ಣ ಸಣ್ಣ ಗಣೇಶಗಳು ಇಟ್ಟಿರ್ತಾರಲ್ಲ, ಅವರೆಲ್ಲ ಕೂಡ ಇಲ್ಲೇ ಪಕ್ಕದಲ್ಲಿನೇ ನಾಗರಕೆರೆ ಅಂಚಿನಲ್ಲಿ ಇವರು ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ ನಗರಸಭೆ ಕಡೆಯಿಂದ. ಯಾತಕ್ಕೆ ಈ ವ್ಯವಸ್ಥೆ ಐತೆ ಅಂತಂದರೆ, ನನಗೆ ನನ್ನ ಜೊತೆ ಇಂಜಿನಿಯರ್ ಅವರು ಹೇಳಿದ್ರು, ಪರಿಸರ ಹಾಳಾಗಬಾರ್ದು, ಕಲುಷಿತ ಆಗಬಾರ್ದು, ಕೆರೆ ನಾಗರಕೆರೆ ನೀರಿಗೆ ಕಲುಷಿತ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಇದೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಅಚ್ಚುಕಟ್ಟಾಗೈತೆ ನಗರಸಭೆಯವರು ಮಾಡಿರ್ತಕ್ಕಂಥ ವ್ಯವಸ್ಥೆ, ತುಂಬ ಚೆನ್ನಾಗೈತೆ. ಇಲ್ಲಿ ಒಂದು ಮಾತ್ರನೇ ದಾರಿ, ಎಲ್ಲರೂ ಲೈನಾಗಿ ಬಂದು ಗಣೇಶನನ್ನು ನೀರಲ್ಲಿ ಬಿಡ್ಬೋದು. ತುಂಬ ವ್ಯವಸ್ಥಿತವಾಗಿ ನಗರಸಭೆಯವರು, ಪೌರಾಯುಕ್ತರು, ಪರಿಸರ ಇಂಜಿನಿಯರ್ ವೀರಣ್ಣವರು ಇವರೆಲ್ಲ ಸೇರಿ ಒಳ್ಳೆ ಪ್ಲ್ಯಾನ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ಲಾಸ್ಟಿಕ್ ಕವರ್ ಹಾಕಿ ಪ್ಲಾಸ್ಟಿಕ್ ಕವರ್ ಮೇಲೆ ನೀರು ಇಟ್ಟಿದ್ದಾರೆ. ಅಂದರೆ ನೀವು ಗುಂಡಿ ಇದು ತುಂಬ ಚೆನ್ನಾಗೈತೆ, ಆಳ ಉದ್ದ ಜಾಸ್ತಿ ಮಾಡಿದ್ದಾರೆ. ಎಷ್ಟು ಜನ ಬಂದು ಗಣೇಶನ ಬಿಟ್ರು ಯಾವುದೇ ತೊಂದರೆ ಇಲ್ಲ. ವ್ಯವಸ್ಥೆ, ಯಾರೋ ಮುಳುಗೋಗ್ತಾರೆ ಅದು ಇದು ಏನಿಲ್ಲ. ಅಲ್ಲಿ ಇವರು ಮರಳಾಕಿ ಚೀಲಗಳಿಗೆ ಮೆಟ್ಲು ಟೈಪ್ ಮಾಡಿದ್ದಾರೆ. ಆಮೇಲೆ ಸುತ್ತು ನೋಡ್ರಿ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ ಪೊಲೀಸು ಇವ್ರದ್ದು. ಯಾರು ಒಳಕ್ಕೆ ಬರೋಂಗಿಲ್ಲ. ಇಬ್ಬರು ಅಥವಾ ಮೂರು ಜನ ಗಣೇಶನ್ ಬಿಡೋರ್ನ ಮಾತ್ರ ಒಳಕ್ಕೆ ಕರ್ಕೊಂತಾರೆ. ಮತ್ತೆ ಕರೆಂಟ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ, ಲೈಟ್ ಎಲ್ಲ ಹಾಕಿದ್ದಾರೆ. ಎಲ್ಲ ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥ ನಿಮಜ್ಜನದ ಕಾರ್ಯಕ್ರಮದ್ದಿದು. ನಾಗರಕೆರೆ ಡಿ ಕ್ರಾಸ್ಗೆ ಮತ್ತೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಮಧ್ಯದಲ್ಲಿ ಬರುತ್ತೆ ಇದು. ಈ ವಿಡಿಯೋ ನೋಡೋರು ನಗರ ವ್ಯಾಪ್ತಿಯಲ್ಲಿ ಇಲ್ಲಿಗೆ ಬರಬೇಕನ್ನೋದು ನಗರಸಭೆಯವರು ಆದೇಶ ಮಾಡಿದ್ದಾರೆ. ಎಲ್ಲ ಕೂಡ ಬೇರೆ ಕೆರೆ ಕುಂಟೆಯಲ್ಲಿ ನಿಮಜ್ಜನೆ ಮಾಡಿ ಗಲೀಜು ಮಾಡಬೇಡ್ರಿ. ಇಲ್ಲಾದರೆ ನೀವು ಮಣ್ಣು ಇರುತ್ತಲ್ಲ, ಗಣೇಶನ್ ಮಾಡಿರ್ತಕ್ಕಂಥ ಮಣ್ಣು, ಆ ಮಣ್ಣನ್ನು ಹಂಗೆ ತಗೊಂಡು ಮತ್ತೊಂದು ಸತಿ ಬಳಸ್ಕೋಬೋದು. ಆ ಪದ್ಧತಿಯಲ್ಲಿ ತುಂಬ ಪರಿಸರ ಗಣಪತಿ ಇಲ್ಲಿ ನಿಮಜ್ಜನ ಮಾಡಿದ್ರು ತುಂಬ ಒಳ್ಳೆಯದು. ಕೆರೆಯಲ್ಲಿ ಹೋಗೋದು, ಯಾರನ್ನ ಕಾಲು ಜಾರೋದು ಬೀಳೋದು, ಇಲ್ಲಿ ನಗರಸಭೆ ಸಿಬ್ಬಂದಿ ಕೂಡ ಇರ್ತಾರೆ ವ್ಯವಸ್ಥಿತವಾಗಿ. ಪೊಲೀಸ್ನವ್ರನ್ನು ಇಲ್ಲಿ ಇಡ್ಬೋದು, ಯಾತಕ್ಕಂದ್ರೆ ಕ್ಯೂ ಲೈನಲ್ಲಿ ಬರೋದಕ್ಕೆ ಹೋಗೋದಕ್ಕೆ ಅನುಕೂಲ ಮಾಡೋದಕ್ಕೆ ನಗರಸಭೆಯವರು ಮಾಡಿರ್ತಕ್ಕಂಥ ಇದು ತುಂಬ ಚೆನ್ನಾಗೈತೆ. ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥ ಈ ನಿಮಜ್ಜನ ಕಾರ್ಯಕ್ರಮವನ್ನು ನೀವೆಲ್ಲ ಸದ್ವಿನಿಯೋಗ ಪಡಿಸ್ಕೋಬೇಕು. ಒಂದಿನ ಗಣೇಶನ ಇಟ್ಟಿರೋರು, 3 ದಿನ ಗಣೇಶನ ಇಟ್ಟಿರೋರು, 5 ದಿನ ಗಣೇಶನ ಇಟ್ಟಿರೋರು ಎಲ್ಲರೂ ಕೂಡ ಇಲ್ಲಿಗೆ ಬಂದು ಇಲ್ಲೇ ನೀವು ನಿಮಜ್ಜನ ಮಾಡಬೇಕು. ನಗರಸಭೆಯವರು ಕೂಡ ಸ್ಪಷ್ಟವಾಗಿ ಗಣೇಶನ ಇಡ್ತಾ ಇರ್ತಕ್ಕಂಥವ್ರಿಗೆ ಅನುಮತಿ ಕೊಡ್ತಾ ಹೋದ್ರೆ ಪರ್ಮಿಷನ್. ನಗರಸಭೆಯಲ್ಲಿ ಎಲ್ಲಿ ಇಡ್ತೀರಾ, ರಸ್ತೆಯಲ್ಲಿ ಇಡ್ತೀರಾ, ರಸ್ತೆ ಯಾರ್ದು? ನಗರಸಭೆದು. ನಗರಸಭೆಯವರಿಂದ ಪರ್ಮಿಷನ್ ತಗೋಬೇಕು. ಪರ್ಮಿಷನ್ ತಗೊಂಡ ಮೇಲೆ ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನು ಮಾಡಬೇಕು. ನೋಡ್ರಿ, ಅಲ್ಲಿ CC ಕ್ಯಾಮ್ರಾನು ಹಾಕಿದ್ದಾರೆ.
ಫಿಟ್ ಮಾಡ್ತಾ ಇದ್ದಾರೆ. ಅಲ್ಲಿ CC camera ಐತೆ. ಯಾರು ಕೂಡ ಯಾರನ್ನ ದೌರ್ಜನ್ಯ ಅಂತಂದರೆ ಗಲಾಟೆ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೆ CC camera ಮತ್ತು ಲೈಟಿಂಗು ಎಲ್ಲ ವ್ಯವಸ್ಥೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ನಗರಸಭೆಯವರು ಅಚ್ಚುಕಟ್ಟಾಗಿ. ಈ ಥರ ನಿಮಜ್ಜನ ಮಾಡೋಕ್ಕೆ ವ್ಯವಸ್ಥೆ ಮಾಡಿದ್ರೆ ಯಾರು ಕೂಡ ಯಾರಿಗೂ ಕೂಡ ತೊಂದರೆ ಇರಲ್ಲ. ಕೆರೆಗೆ ಹೋಗೋದು, ಅಲ್ಲೆಲ್ಲ ಜಾರಿ ಬೀಳೋದು, ಪ್ರಾಣ ಕಳ್ಕೊಳ್ಳೋದು ಅವೆಲ್ಲ ನಡೀತವೆ. ಅವೆಲ್ಲ ನಡೀಬಾರ್ದು ಅಂತಲೇ ಪೊಲೀಸ್ನವರು, ನಗರಸಭೆಯವರು, ಗ್ರಾಮ ಪಂಚಾಯತಿನವರು ವ್ಯವಸ್ಥಿತವಾಗಿ ಕೆಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಇದಂತೂ ನನಗೆ ತುಂಬ ಸಂತೋಷ ಆಯಿತು, ಇಷ್ಟ ಆಯಿತು. ಯಾತಕ್ಕಂತಂದರೆ ದೊಡ್ಡಬಳ್ಳಾಪುರ ನಗರಸಭೆ ವ್ಯಾಪ್ತಿಯ ಸಣ್ಣ ಪುಟ್ಟ ಮನೆಗಳಲ್ಲಿಟ್ಟಿರೋರು ಕೂಡ ಇಲ್ಲಿಗೆ ಬಂದು ನಿಮಜ್ಜನ ಮಾಡ್ಬೋದು. ಬೀದಿಯಲ್ಲಿಟ್ಟಿರೋರು ಕೂಡ ಇಲ್ಲಿಗೆ ತಂದು ನಿಮಜ್ಜನ ಮಾಡ್ಬೋದು. ತುಂಬ ಚೆನ್ನಾಗೈತೆ. ಗಣೇಶ್ ನಿಮಜ್ಜನಕ್ಕೋಸ್ಕರ ಏರ್ಪಾಟು ಮಾಡಿರ್ತಕ್ಕಂಥದ್ದು ತುಂಬ ಚೆನ್ನಾಗೈತೆ. ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ಗೂ ಫಾರ್ವರ್ಡ್ ಮಾಡಿ. ಯಾತಕ್ಕೆ ಅಂತಂದರೆ ಎಲ್ಲಿ ಈ ಜಾಗ ಅನ್ನೋದು ನೀವು ಗೊತ್ತಾಗಬೇಕು ಅಂತಂದರೆ ಡಿ ಕ್ರಾಸು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಮುಂದೆ, ಅಂದರೆ ಅದಕ್ಕೂ ಇದಕ್ಕೂ ಮಧ್ಯದಲ್ಲಿ ಅಲ್ಲಿ ಪಕ್ಕದಲ್ಲಿ ಬರುತ್ತೆ, ರೈಟ್ ಸೈಡಿಗೆ ಕೆರೆ ಅಂಗಳದಲ್ಲಿ. ಇದು ಸ್ಮಶಾನ ಅಂತ ಹೇಳ್ಬೋದೇನೋ, ನನಗೂ ಅಷ್ಟು ಐಡಿಯಾ ಇಲ್ಲ. ಇದು ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ತುಂಬ ಚೆನ್ನಾಗೈತೆ, ಲೈಕ್ ಮಾಡಿ.